ಹಲೋ, ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಈ ಹಿಂದಿನ ವಿಡಿಯೋದಲ್ಲಿ ವಿವಿಧ ರಾಜ್ಯದ ವಿಶಿಷ್ಟವಾದ ಸೀರೆಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಈ ವಿಡಿಯೋದಲ್ಲಿ ಬಳೆಗಳ ಬಗ್ಗೆ ತಿಳ್ಕೊಳ್ಳೋಣ. ವಿವಿಧ ಬಗೆಯ ಹಾಗೂ ವಿಶಿಷ್ಟವಾದ ಅದರದೇ ಆದ ಪ್ರಾಮುಖ್ಯತೆಯನ್ನು ಪಡೆದಿರುವಂತಹ ಬಳೆಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ ಬನ್ನಿ.
ಹಾಯ್ ಅಂಕಲ್, ಇಷ್ಟು ದಿನ ಸ್ಯಾರಿದೆಲ್ಲ ವಿಡಿಯೋಸ್ ತೋರಿಸಿದ್ರಿ, ಮತ್ತು ಜ್ಯುವೆಲ್ರಿದು ಆಯಿತು, ಸರಗಳಿರ್ಬೋದು, ಮ್ಯಾಚಿಂಗ್ದು ಓಲೆಗಳು ಎಲ್ಲದ್ರದ್ದು ವಿಡಿಯೋ ನೋಡಾಯಿತು. ಈಗ ಮ್ಯಾಚಿಂಗ್ ಬಳೆ ಇದೆ. ಸೊ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀರಾ? ಇಷ್ಟೊಂದು ಮಿಣ ಮಿಣ ಅಂತ ಇರುವಂಥ ಸಖತ್ತಾಗಿರೋ ಬಳೆ ಬಗ್ಗೆ ನಮಗೆ ಎಕ್ಸ್ಪ್ಲೈನ್ ಮಾಡಿ.
ನಾವು ತಗೊಂಡಿರೋದು ನಮಗೆ ಮ್ಯಾಚಿಂಗ್ ಸರ, ಡ್ರೆಸ್, ಸೀರೆ ಎಲ್ಲ ತಗೊಂಡ್ವಲ್ಲ, ಅದಕ್ಕಾಗೋ ಲೆಕ್ಕದಲ್ಲೇ ತಗೊಂಡ್ಬಂದ್ವಿ. ಬಟ್ ಆದ್ರೂ ಕೆಲವು ವಸ್ತುಗಳನ್ನ ಅಲ್ಲಿ ಸ್ಪೆಷಾಲಿಟಿಗೋಸ್ಕರ ತಗೊಂಡ್ವಿ ಅನ್ನೋಕ್ಕೋಸ್ಕರ ಇವಾಗ ಇದೊಂದು ತೋರಿಸ್ತೀನಿ. ಇದು ಆಕ್ಚುಲಿ ಈ ಬಳೆದ ವಿಶೇಷ ಏನಪ್ಪಾ ಅಂದ್ರೆ, ಇದು ನಮ್ಮ ಬಿಲ್ಡಿಂಗ್ ಕಟ್ಟಕ್ಕೆ ಯೂಸ್ ಮಾಡ್ತಾರಲ್ಲ ಮಾರ್ಬಲ್, ಅಂದ್ರೆ ಅಮೃತ ಶಿಲೆ ಅಂತೀವಲ್ಲ ನಾವು, ಈ ಅಮೃತ ಶಿಲೆಯಲ್ಲಿ ಈ ಮಾಡಿರೋ ಬಳೆ ಇದು.
ನೈಸ್.
ಜಬಲ್ಪುರ್ ಅಂತ ಒಂದು ಜಾಗ ಇದೆ ಮಧ್ಯಪ್ರದೇಶದಲ್ಲಿ. ಈ ಜಬಲ್ಪುರಲ್ಲಿ ಯಮುನಾ ನದಿ ಹರಿಯುತ್ತೆ. ಯಮುನಾ ನದಿ ದಂಡೆ ಪೂರ್ತಿ, ಸಾರಿ, ಅದೇ ಜಬಲ್ಪುರಲ್ಲಿ ಅಂದ್ರೆ ಮಧ್ಯಪ್ರದೇಶದಲ್ಲಿ ಈ ನರ್ಮದಾ ನದಿ ಒಂದು ದಂಡೆಲಿ ಜಬಲ್ಪುರ್ ಹತ್ರ ಇರೋ ಜಾಗದಲ್ಲಿ ಆ ದಂಡೆ ಸೈಡಲ್ಲಿರೋ ಬಂಡೆಗಳೆಲ್ಲಾನು ಅಮೃತಶಿಲೆ ಮಾರ್ಬಲ್. ಈ ಮಾರ್ಬಲ್ ಅಲ್ಲಿ ಇವರು ಬಳೆನೂ ಮಾಡ್ತಾರೆ.
ನೈಸ್.
ಸೊ ಹಾಗಾಗಿ ಬಿಲ್ಡಿಂಗ್ಗೂ ಅಲ್ಲಿ ಮಾರ್ಬಲ್ ತುಂಬಾ ಫೇಮಸ್, ಜಬಲ್ಪುರ್ ಮಾರ್ಬಲ್ಸ್. ಹಾಗಾಗಿ ಮಾರ್ಬಲ್ಸ್ ಅಲ್ಲಿ ಅವರು ತುಂಬಾ ಫೇಮಸ್. ಇದು ಆ ಮಾರ್ಬಲ್ ಅಲ್ಲಿ ಮಾಡಿರೋ ಬಳೆ.
ನೈಸ್.
ಈಗ ಅದೇ ತರ ತಗೊಂಡ್ಬಂದ್ರೆ ಇಲ್ಲಿದೆ ನೋಡಿ ಈ ಬಳೆಗಳು. ಇದು ರಾಜಸ್ಥಾನಲ್ಲಿ ಮಾಡ್ತಾರೆ. ಇದನ್ನ ನಾವು ಅರಗು ಅಂತ ಹೇಳ್ತೀವಲ್ಲ, ಇಂಗ್ಲಿಷ್ ನಲ್ಲಿ LAC lac ಅಂತಾರೆ ಇದನ್ನ.
ಅದೇ. ಹಾ ಹಾ
ಈ ಅರಗಿನಲ್ಲಿ ಬಳೆ ಮಾಡ್ತಾರೆ. ಇದು ಅನ್ಬ್ರೇಕಬಲ್, ಇದು ಮುರಿಯಲ್ಲ. ಆ ಅರಗಿನ ಮೇಲೆ ಮಿಕ್ಕಿದೆಲ್ಲ ಡಿಸೈನ್ ಮಾಡಿ ಈ ತರ ಒಂದು ಬಳೆ ಮಾಡ್ತಾರೆ. ಇದು ರಾಜಸ್ಥಾನಲ್ಲಿ ತುಂಬಾ ಫೇಮಸ್ ಅರಗಲ್ ಮಾಡೋದು. ಅದೇ ತರ ಅವರು ಈ ಐವರಿ, ಮುಂಚೆ ದಂತ ಯೂಸ್ ಮಾಡ್ತಾ ಇದ್ವಿ ನಾವು.
ಹ್ಮ್ ಹ್ಮ್
ದಂತನ ಯೂಸ್ ಮಾಡಕ್ಕೆ ಪರ್ಮಿಷನ್ ಇತ್ತು. ಇವಾಗ ಏನಾಯ್ತು, ದಂತ ಯೂಸ್ ಮಾಡಕ್ಕೆ ಆನೆನ್ ಸಾಯಿಸ್ತಾರೆ ಅನ್ಬಿಟ್ಟು ಹಾಗಾಗಿ ದಂತ ಯೂಸ್ ಮಾಡೋದ್ ಬಿಟ್ಬಿಡ್ತು ಈಗ. ಸೊ ಹಾಗಾಗಿ ಐವರಿಗೆ ರೀಪ್ಲೇಸ್ಮೆಂಟ್ ಈ ತರ ಕಲರ್ ಅಲ್ಲಿ ಅವರು ಬಳೆ ಮಾಡ್ತಾರೆ.
ನೈಸ್.
ಇದರಲ್ಲಿ ನಿಮ್ಗೆ ಹೆಚ್ಚು ಕಡಿಮೆ ಎಲ್ಲ ಇದು ಪ್ಲಾಸ್ಟಿಕ್ ಅಲ್ಲಿ ಮಾಡಿರೋದು.
ಹ್ಮ್ ಹ್ಮ್
ಇದೆಲ್ಲ ರಾಜಸ್ಥಾನಿ ಡಿಸೈನ್ ಜಾಸ್ತಿ, ಯಾಕಂದ್ರೆ ಅವರೇ ಈ ಹ್ಯಾಂಡ್ ವರ್ಕ್ ಅಲ್ಲಿ ತುಂಬಾ ಫೇಮಸ್ ಯಾವಾಗ್ಲೂ.
ಹೌದು, ಡಿಫ್ರೆಂಟ್.
ಅದೇ ತರ ನೋಡಿದ್ರೆ ಇದು ನೋಡಿ, ಇದು ಜೈಪುರಲ್ಲಿ ಫೇಮಸ್. ಇದು ಏನಪ್ಪಾ ಅಂದ್ರೆ ಬರೀ ಪೈಪ್, ರಬ್ಬರ್ ಪೈಪ್.
ಹಾ ಹಾ
ಆ ರಬ್ಬರ್ ಪೈಪ್ಗೆ ಇವರು ಈ ಡಿಸೈನ್ ಮಾಡಿ ದಾರ ಸುತ್ತಿ ಕ್ಲೋಸ್ ಆಗಿ ಈ ತರ ದಾರ ಸುತ್ತಿ ಅದನ್ನ ಈ ಶೇಪಲ್ಲಿ ಮಾಡ್ತಾರೆ. ಇದನ್ನ ನೀವು ಬಳೆ ತರ ಯೂಸ್ ಮಾಡ್ಬೋದು. ಇದೆರಡು ಆ ತರದ್ದು. ಇದು ಪೈಪಲ್ಲಿ ಮಾಡೋ ಬಳೆ.
ಚೆನ್ನಾಗಿದೆ, spring.
ಅದೇ ತರ ಇದೇ ಡಿಸೈನ್ ನ ಈ ನಾವು ಸಿಕ್ಕಿಂಗೆ ಹೋಗಿದ್ದಾಗ ಅವರು ಮೆಟಲ್ ಅಲ್ಲಿ ಮಾಡಿದ್ರು ಇದನ್ನ.
ಸೊ ಹಾಗಾಗಿ ಇದು ಸಿಕ್ಕಿಮಲ್ಲಿ ಈ ತರದ್ದು ಅಂತ ಇದೊಂದು ತಗೊಂಡ್ ಬಂದ್ವಿ ನಾವು. ಇದು ನೋಡಿದ್ರೆ ಇದು ಮರದ್ದು. ಆದ್ರೆ ಈ ಮರದ ಮೇಲೆ ಈ ಡಿಸೈನ್ ಕಾಶ್ಮೀರಿ ಸ್ಟೈಲಲ್ಲಿ ಮಾಡ್ತಾರೆ ಇದು.
ಹ್ಮ್ ಹ್ಮ್
ಇದು ಕಾಶ್ಮೀರದಲ್ಲಿ ತಗೊಂಡಿದ್ದು. ಅದೇ ತರ ಇದು ನೋಡಿ, ಇದು ಉಡಿಸಾಲ್ ತಗೊಂಡಿದ್ದು.
ನೈಸ್.
ಮಾಮೂಲಿ ಬಳೆಗೆ ಇವರು ಈ ತರ ಸ್ಟಡಿಂಗ್ ಮಾಡ್ತಾರೆ. ಇದು ಒರಿಸ್ಸಾಲ್ ತಗೊಂಡಿದ್ದು. ಇದು ಒರಿಸ್ಸಾ ಬೆಂಗಾಲಲ್ಲೇ ಫೇಮಸ್. ಅವರು ಈ ತರ ಈ ಸ್ಟಡ್ಡಿಂಗ್ ಮಾಡ್ತಾರೆ, ಈ ತರ ಬಳೆ ಮೇಲೆ ಎಲ್ಲ ಅಂಟಿಸ್ತಾರೆ.
ಹ್ಮ್ ಹ್ಮ್
ನಿಮ್ಗೆ ಟ್ರೆಡಿಷನಲ್ ಬ್ಯಾಂಗಲ್ಸ್ ಅಂತಾನೆ ಹೇಳ್ಬೇಕು ನೀವು ಆತರ.
ಬಟ್ ಇದು ಅಲ್ಲಿ ಟ್ರೆಡಿಷನಲ್ ಬ್ಯಾಂಗಲ್ಸ್.
ಇದು ಆ ಬಳೆ ಮೇಲೆ ಸ್ಟಡ್ ಹಾಕಿ ಹಾಕಿ ಅಂಟಿಸ್ತಾರೆ ಇದನ್ನ.
ಹ್ಮ್ ಹ್ಮ್
ಸೊ ಆ ತರ ಸ್ಟಡೆಡ್ ಬ್ಯಾಂಗಲ್ಸ್ ಇದು. ಈಗ ಲಡಾಖ್ ಹೋಗಿದ್ದಾಗ ಅಲ್ಲಿ ತಗೊಂಡ್ವಿ. ಅವರು ಈ ಸ್ಟೈಲು ಡಿಸೈನ್ ಎಲ್ಲ ಲಡಾಖ್ ಬರುತ್ತೆ. ಮಾಮೂಲಿ ಬಳೆ ಮೇಲೆ ಅವರ ಈ ಸ್ಟೈಲ್ ಡಿಸೈನ್ ಮಾಡ್ತಾರೆ. ಇದು ಲಡಾಖ್ ಸ್ಟೈಲ್. ಅದೇ ತರ ಇಲ್ಲೆಲ್ಲ ನೋಡ್ತಾ ಹೋದ್ರೆ ಇದ್ರಲ್ಲಿ ನಿಮ್ಗೆ ಮ್ಯಾಕ್ಸಿಮಮ್ ನಮ್ಗೆ ಇಷ್ಟ ಆಗುವಂತದ್ದು ಇದು ನೋಡಿ, ಇದು ಇನ್ನೊಂದು. ಇದು ಗುಜರಾತ್ ಸ್ಟೈಲ್ ಇದು.
ತುಂಬಾ ಗ್ರ್ಯಾಂಡ್.
ಇದು ಗ್ರ್ಯಾಂಡ್ ಲುಕ್ ಬರುತ್ತೆ. ಗುಜರಾತ್ ಅಲ್ಲಿ ಯಾವತ್ತೂ ವೈಬ್ರೆಂಟ್ ಕಲರ್ಸ್ ಬರುತ್ತೆ ಅವ್ರದ್ದು ಅಷ್ಟೇ.
ಹ್ಮ್ ಹ್ಮ್
ಸೊ ಅವ್ರ ಈ ತರ ಗ್ರ್ಯಾಂಡ್ ಲುಕ್ ಆಗೋ ತರ ಇದು ಗುಜರಾತ್ ಸ್ಟೈಲ್ ಅಲ್ಲಿ ಮಾಡಿದ್ದಾರೆ ಈ ಬಳೆನ. ಈ ತರ. ಸೊ ಹೀಗೆ ನೋಡ್ತಾ ಹೋದ್ರೆ ಸುಮಾರಷ್ಟು ನಿಮ್ಗೆ ಬಳೆ ಮಾಡಕ್ಕೆ ರಾಜಸ್ಥಾನೇ ಜಾಸ್ತಿ ಫೇಮಸ್. ಅವ್ರು ಎಲ್ಲಾ ಐಟಮ್ ಅಲ್ಲೂ ಬಳೆ ಮಾಡ್ತಾರೆ. ಇನ್ನು ಮಿಕ್ಕಿದವರು ಅದನ್ನ ಫಾಲೋ ಮಾಡ್ಕೊಂಡು ಅವ್ರವ್ರ ಡಿಸೈನ್ ನ ಆ ಬಳೆಗಳ ಮೇಲೆ ಚೇಂಜ್ ಮಾಡ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಇವಾಗ ಆ ಸ್ಟೇಟ್ ಅಲ್ಲಿ ಏನೋ ಒಂದು ಅವ್ರದೇ ಒಂದು ಟೈಪ್ the art ಇರುತ್ತಲ್ವಾ, ಆ ಆರ್ಟ್ ನ ಹಾಕೊಂಡು ಹೋಗ್ತಾರೆ ಆತರ.
ಹ್ಮ್ ಹ್ಮ್
ಇದೆಲ್ಲ ಮಾಮೂಲಿ ಗಾಜಿನ ಬಳೆ.
ಹ್ಮ್ ಹ್ಮ್
ಇವಾಗ ಇದೆಲ್ಲ ಹಿಂಗೆ ಅವರು ಒಂದೊಂದು ಕಡೆ ಒಂದೊಂದ್ ತರ ಸ್ಟಡ್ ಮಾಡಿ ಮಾಡಿ ಮಾಡ್ತಾರೆ. ಸ್ಟಡ್ಡಿಂಗ್ ಆಗುತ್ತೆ, ಡಿಸೈನ್ ಆಗುತ್ತೆ, ಬಟ್ಟೆ ಸುತ್ತ ತರ ಬರುತ್ತೆ, ಎಲ್ಲ ತರ ಕಲರ್ಸ್ ಅಲ್ಲಿ ಮಾಡ್ತಾರೆ. ಸೊ ಇದು ಅದೇ ತರ ಮ್ಯಾಚಿಂಗ್ ಬಳೆಗಳು.
ನೈಸ್.
ಹೇಗೆ ಅಂದ್ರೆ ಸೀರೆ ತಗೊಂಡ್ಮೇಲೆ ಇವೆಲ್ಲ ತಗೊಳ್ಳೇಬೇಕಾಗಿ ಬರುತ್ತೆ. ಅದನ್ನು ಈ ತರ ಹುಡುಕ್ಬಿಟ್ಟು ತಗೋತೀವಿ, ಯಾಕೆಂದ್ರೆ ಅದ್ರ ಮೇಲೆ ಇರೋ ಇಂಟ್ರೆಸ್ಟ್ ಅಷ್ಟೇ.
<laughs> Wow, thank you for information, uncle.
Thank you. ನಾವು ನಮ್ಗೆ ಮ್ಯಾಚಿಂಗ್ ಸರ, ಡ್ರೆಸ್, ಸೀರೆ ಎಲ್ಲ ತಗೊಂಡ್ವಲ್ಲ, ಅದಕ್ಕೆ ಆಗೋ ಲೆಕ್ಕದಲ್ಲೇ ತಗೊಂಡ್ಬಂದ್ವಿ.
ಬಳೆಗಳು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಹಸಿರು ಗಾಜಿನ ಬಳೆಗಳು ಅಂತ ಮಾತ್ರವಲ್ಲ, ವಿವಿಧ ಬಗೆಯ ಬಳೆಗಳ ಬಗ್ಗೆ ನೀವು ಇವತ್ತು ತಿಳ್ಕೊಂಡಿದ್ದೀರಾ.
ಬಟ್ ಆದ್ರೂ ಕೆಲವು ವಸ್ತುಗಳನ್ನ ಅಲ್ಲಿ
ಹ್ಮ್ ಹ್ಮ್
ಇದೇ ರೀತಿ ಇನ್ನೊಂದಷ್ಟು ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ಳೋದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.
ಸ್ಪೆಷಾಲಿಟಿಗೋಸ್ಕರ ತಗೊಂಡ್ವಿ ಅನ್ನೋಕ್ಕೋಸ್ಕರ ಇವಾಗ ಇದೊಂದು ತೋರಿಸ್ತೀನಿ. ಇದು ಈ ಬಳೆದ ವಿಶೇಷ ಏನಪ್ಪಾ ಅಂದ್ರೆ ಇದು
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.